Hi friends, M P's ಕಿಚನ್ಗೆ ಸ್ವಾಗತ. ನಾವು ಇವತ್ತು ಮಾಡುತ್ತಿರುವ ರೆಸಿಪಿ Coorg style Akki Rotti. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕ್ ಮೇಲೆ ಕ್ಲಿಕ್ ಮಾಡಿ. ಹಾಗಿದ್ರೆ ಅಕ್ಕಿ ರೊಟ್ಟಿ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಪ್ಲೇಟ್ ತಗೊಂಡು ಪ್ಲೇಟಿಗೆ ಒಂದು ಬೌಲ್ ಆಗೋವಷ್ಟು ಚಿಕ್ಕ ಬೌಲಲ್ಲಿ ರೈಸ್ ತಗೊತಾ ಇದ್ದೀನಿ. ಅದನ್ನೆಲ್ಲ ಪುಡಿ ಮಾಡಿಕೊಂಡು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಈಗ ನಾವು ರೈಸ್ ಎಷ್ಟು ತಗೊಂಡಿರ್ತೀವೋ ಅಷ್ಟು ಅಕ್ಕಿ ಪೌಡ್ರನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಈಗೆಲ್ಲ ಡ್ರೈ ಮಿಕ್ಸ್ ಆಗಿದೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನಾವೆಷ್ಟು ಚೆನ್ನಾಗಿ ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ತೊಟ್ಟೋದಕ್ಕೆ ಈಸಿ ಆಗುತ್ತೆ. ಚೆನ್ನಾಗಿ ಅದೆಲ್ಲ ಒಂದೇ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾವೆಷ್ಟು ಗಟ್ಟಿ ಕಲಿಸ್ಕೋತೀವೋ ನೀಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಒಂದೇ ರೀತಿ ನಾದ್ಕೋಬೇಕು. ನೋಡಿ, ಈಗ ನಾದಿದ್ದೀವಿ. ಇಷ್ಟು ಚೆನ್ನಾಗೇ ಬರಬೇಕು, ಕಾಣಿಸ್ಲೇಬಾರ್ದು ಅದರಲ್ಲಿ ಅಕ್ಕಿ ಇದೆ ಆ ಥರ. ಈ ಥರ ಕಲಿಸ್ಬಿಟ್ಟು ಈಗ ಅಕ್ಕಿ ಕೆಳಗಡೆ ಅಕ್ಕಿ ಡಸ್ಟ್ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ನೀರು ಎತ್ಕೊಂಡು ಎತ್ಕೊಂಡು ತಟ್ಕೋಬೇಕು ನಾವು. ನಿಮಗೆ ಪ್ಲೇಟ್ ಮೇಲೆಲ್ಲ ತಟ್ಟೋದಕ್ಕೆ ಬರಲ್ಲ ಅಂತಂದರೆ ಚಪಾತಿ ಲಟ್ಸೋದು ಮಣೆ ಬರುತ್ತಲ್ಲ, ಅದ್ರ ಮೇಲೂ ತಟ್ಕೋಬೋದು. ಕೈಯಲ್ಲಿ ತಟ್ಟಕ್ಕೆ ಬರಲ್ಲ ಅಂದರೆ ಒಂದು ಪೇಪರ್ನ ಮೇಲೆ ಮತ್ತು ಕೆಳಗೆ ಹಾಕ್ಬಿಟ್ಟು ಇಟ್ಬಿಟ್ಟು ನೀಟಾಗಿ ಒಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ತಟ್ಟಿತಾ ಇರೋದು ಅಂತ ಹೇಳ್ಬಿಟ್ಟು. ಕೆಳಗಡೆ ನಾವು ಅಕ್ಕಿ ಡಸ್ಟು ಚೆನ್ನಾಗಿ ಹಾಕ್ಕೋಬೇಕು, ಮೇಲ್ಗಡೆಯಿಂದ ನೀರು ಎತ್ಕೊಂಡು ಎತ್ಕೊಂಡು ಕೈಯಲ್ಲಿ ಈ ಥರ ತಟ್ಕೋಬೇಕು. ಸುತ್ತ ನೀಟಾಗಿ ತಟ್ಟಿ ಈ ಥರ ಹೆಂಚಿನ ಮೇಲೆ ಹಾಕಿ ನೋಡಿ, ಬಿಸಿ ಆಗಿದೆ ಈಗ ಒಂದು ಸೈಡು. ಈಗ ಮೇಲ್ಗಡೆಯಿಂದ ಈ ಥರ ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೋಬೇಕು. ನಿಮಗೆ ಕೈಯಲ್ಲಿ ನೀರು ಹಾಕೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಸಿಲಿಕಾನ್ ಬ್ರಷ್ ಬರುತ್ತಲ್ಲ, ಅದರಲ್ಲೂ ಹಚ್ಕೋಬೋದು. ಅದಿಲ್ಲ ಮನೆಯಲ್ಲಿ ಅಂದರೆ ಒಂದು ಬಟ್ಟೆ ಪೀಸ್ ತಗೊಂಡು ನೀಟಾಗಿ ಅದನ್ನು ಹಚ್ಕೋಬೋದು. ಈಗ ಚೆನ್ನಾಗಿ ನೀರೆಲ್ಲ ಹಚ್ಚಿದ್ದಾಯಿತು. ಈಗ ಇನ್ನೊಂದು ಕಡೆ ತಿರುಗಿಸ್ಕೊಳ್ಳೋಣ. ಈಗ ಇನ್ನೊಂದು ಕಡೆ ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಥರ ಅಕ್ಕಿ ಹಿಟ್ಟಿಂದ ನೀಟಾಗಿ ಸ್ಪ್ರೆಡ್ ಮಾಡಿ ನಾವು ತಟ್ಕೊಂಡಿದ್ದು ಕಿತ್ತೋಗಲ್ಲ. ನೀವು ತಟ್ಟೋ ರೀತಿ ಇರುತ್ತಲ್ವ, ಅದು ತುಂಬ ಇಂಪಾರ್ಟೆಂಟು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ನಾವು ಎರಡೂ ಕಡೆಯೂ ಇದೇ ಥರ ಬೇಯಿಸ್ಕೋಬೇಕು. ನೋಡಿ ಈಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಮಾಡೋಕ್ಕೆ ಬರಲ್ಲ ಅಂದವರು ಮಾಡ್ಬೋದು. ಈ ರೀತಿ ಮಾಡಿ. ಈ ಅಕ್ಕಿ ರೊಟ್ಟಿ ಜೊತೆ ಕಾಯಿ ಚಟ್ನಿ, ಪಲ್ಯ, ಚಿಕನ್ ಸಾಂಬಾರು, ಫಿಶ್ ಸಾಂಬಾರು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಬಟ್ ಚಿಕನ್ ಸಾಂಬಾರು ಜೊತೆ ತಿಂದ್ರಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಮಾಡಿ.